ದೆಹಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ನಲ್ಲಿ ಡೆಲ್ಲಿ ಸೂಪರ್ ಸ್ಟಾರ್ ತಂಡದ ದಿಗ್ವೇಶ್ ರಾಠಿ ಮತ್ತು ಡೆಲ್ಲಿ ಲಯನ್ಸ್ ತಂಡದ ನಾಯಕ ನಿತೀಶ್ Rana ಪರಸ್ಪರ ಜಗಳ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಸೃಷ್ಟಿಸಿದೆ. 10 ಓವರ್ನಲ್ಲಿ ನಿತೀಶ್ Rana ಕ್ರೀಸ್ನಲ್ಲಿ ಇದ್ದರು. ಈ ವೇಳೆ ರಾಠಿ ಬೌಲಿಂಗ್ ಹಾಕಲು ಓಡಿ ಬಂದಿದ್ರು ಬಾಲ್ ಎಸೆಯಲಿಲ್ಲ. ಇದಕ್ಕೆ ಸಿಟ್ಟಾದ Rana ರಾಠಿ ಮತ್ತೊಮ್ಮೆ ಬೌಲಿಂಗ್ ಹಾಕಲು ಬಂದಾದಾಗ ಕೈ ಎತ್ತಿ ತಡೆದು ಬೌಲಿಂಗ್ ನಿಲ್ಲಿಸಿದ್ರು. ನಂತರ ಎಸೆತವನ್ನ ರಿವರ್ಸ್ ಸ್ವೀಪ್ ಮೂಲಕ ಸಿಕ್ಸ್ಗೆ ಅಟ್ಟಿದ್ರು. ಈ ಬೆನ್ನಲ್ಲೇ Rana ರಾಠಿ ಸ್ಟೈಲ್ನಲ್ಲಿ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿ ಕಿಚಾಯಿಸಿದ್ರು. ಇದಕ್ಕೆ ರಾಠಿ ಸಿಟ್ಟಾಗಿ ಏನೋ ಹೇಳಿದ್ದಾರೆ. ರಾಠಿ ಮಾತಿಗೆ ಕೋಪಗೊಂಡ Rana ಜಗಳ ಮಾಡುತ್ತಾ ರಾಠಿ ಹತ್ತಿರ ಬಂದರು. ಈ ಸಮಯದಲ್ಲಿ ಉಳಿದ ಆಟಗಾರರು ಮತ್ತು ಅಂಪೈರ್ ಮಧ್ಯಪ್ರವೇಶಿಸಿ Rana ಅವರನ್ನ ತಡೆದರು. ನಿತೀಶ್ Rana ಅವರ ಅಜೇಯ ಶತಕ 134 ರನ್ ನೆರವಿನಿಂದ ಡೆಲ್ಲಿ ಲಯನ್ಸ್ 3 ವಿಕೆಟ್ ನಷ್ಟಕ್ಕೆ 202 ರನ್ ಹೊಡೆದಿದ್ದು 7 ವಿಕೆಟ್ಗಳ ಜಯ ಸಾಧಿಸಿತು. ಅದರಲ್ಲೂ ದಿಗ್ವೇಶ್ ರಾಠಿ ಎಸೆದ 11 ಎಸೆತದಲ್ಲಿ Rana 38 ರನ್ ಅನ್ನ ಹೊಡೆದರು. 26 ವರ್ಷದ ದಿಗ್ವೇಶ್ ಈ ಬಾರಿಯ ಐಪಿಎಲ್ನಲ್ಲಿ ಕಮಾಲ್ ಮಾಡಿದ್ರು. 13 ಪಂದ್ಯಗಳಲ್ಲಿ 14 ವಿಕೆಟ್ ಪಡೆದು ಮಿಂಚಿದ್ರು. ಚೊಚ್ಚಲ ಐಪಿಎಲ್ ಆವೃತ್ತಿಯಲ್ಲಿ ಉದ್ದಟತನ ತೋರಿದ್ದಕ್ಕೆ ದಿಗ್ವೇಶ್ ಅವರನ್ನ ಅಮಾನತು ಮಾಡಲಾಗಿತ್ತು. ವಿಕೆಟ್ ಪಡೆದ ನಂತರ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿದ್ದಕ್ಕಾಗಿ ರಾಠಿ ಅವರಿಗೆ ದಂಡವನ್ನ ವಿಧಿಸಲಾಗಿತ್ತು. ದೆಹಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ನಲ್ಲಿ ಡೆಲ್ಲಿ ಸೂಪರ್ ಸ್ಟಾರ್ ತಂಡದ ದಿಗ್ವೇಶ್ ರಾಠಿ ಮತ್ತು ಡೆಲ್ಲಿ ಲಯನ್ಸ್ ತಂಡದ ನಾಯಕ ನಿತೀಶ್ Rana ಪರಸ್ಪರ ಜಗಳ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಸೃಷ್ಟಿಸಿದೆ. 10 ಓವರ್ನಲ್ಲಿ ನಿತೀಶ್ Rana ಕ್ರೀಸ್ನಲ್ಲಿ ಇದ್ದರು. ಈ ವೇಳೆ ರಾಠಿ ಬೌಲಿಂಗ್ ಹಾಕಲು ಓಡಿ ಬಂದಿದ್ರು ಬಾಲ್ ಎಸೆಯಲಿಲ್ಲ. ಇದಕ್ಕೆ ಸಿಟ್ಟಾದ Rana ರಾಠಿ ಮತ್ತೊಮ್ಮೆ ಬೌಲಿಂಗ್ ಹಾಕಲು ಬಂದಾದಾಗ ಕೈ ಎತ್ತಿ ತಡೆದು ಬೌಲಿಂಗ್ ನಿಲ್ಲಿಸಿದ್ರು. ನಂತರ ಎಸೆತವನ್ನ ರಿವರ್ಸ್ ಸ್ವೀಪ್ ಮೂಲಕ ಸಿಕ್ಸ್ಗೆ ಅಟ್ಟಿದ್ರು. ಈ ಬೆನ್ನಲ್ಲೇ Rana ರಾಠಿ ಸ್ಟೈಲ್ನಲ್ಲಿ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿ ಕಿಚಾಯಿಸಿದ್ರು. ಇದಕ್ಕೆ ರಾಠಿ ಸಿಟ್ಟಾಗಿ ಏನೋ ಹೇಳಿದ್ದಾರೆ. ರಾಠಿ ಮಾತಿಗೆ ಕೋಪಗೊಂಡ Rana ಜಗಳ ಮಾಡುತ್ತಾ ರಾಠಿ ಹತ್ತಿರ ಬಂದರು. ಈ ಸಮಯದಲ್ಲಿ ಉಳಿದ ಆಟಗಾರರು ಮತ್ತು ಅಂಪೈರ್ ಮಧ್ಯಪ್ರವೇಶಿಸಿ Rana ಅವರನ್ನ ತಡೆದರು. ನಿತೀಶ್ Rana ಅವರ ಅಜೇಯ ಶತಕ 134 ರನ್ ನೆರವಿನಿಂದ ಡೆಲ್ಲಿ ಲಯನ್ಸ್ 3 ವಿಕೆಟ್ ನಷ್ಟಕ್ಕೆ 202 ರನ್ ಹೊಡೆದಿದ್ದು 7 ವಿಕೆಟ್ಗಳ ಜಯ ಸಾಧಿಸಿತು. ಅದರಲ್ಲೂ ದಿಗ್ವೇಶ್ ರಾಠಿ ಎಸೆದ 11 ಎಸೆತದಲ್ಲಿ Rana 38 ರನ್ ಅನ್ನ ಹೊಡೆದರು. 26 ವರ್ಷದ ದಿಗ್ವೇಶ್ ಈ ಬಾರಿಯ ಐಪಿಎಲ್ನಲ್ಲಿ ಕಮಾಲ್ ಮಾಡಿದ್ರು. 13 ಪಂದ್ಯಗಳಲ್ಲಿ 14 ವಿಕೆಟ್ ಪಡೆದು ಮಿಂಚಿದ್ರು. ಚೊಚ್ಚಲ ಐಪಿಎಲ್ ಆವೃತ್ತಿಯಲ್ಲಿ ಉದ್ದಟತನ ತೋರಿದ್ದಕ್ಕೆ ದಿಗ್ವೇಶ್ ಅವರನ್ನ ಅಮಾನತು ಮಾಡಲಾಗಿತ್ತು. ವಿಕೆಟ್ ಪಡೆದ ನಂತರ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿದ್ದಕ್ಕಾಗಿ ರಾಠಿ ಅವರಿಗೆ ದಂಡವನ್ನ ವಿಧಿಸಲಾಗಿತ್ತು. ದೆಹಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ನಲ್ಲಿ ಡೆಲ್ಲಿ ಸೂಪರ್ ಸ್ಟಾರ್ ತಂಡದ ದಿಗ್ವೇಶ್ ರಾಠಿ ಮತ್ತು ಡೆಲ್ಲಿ ಲಯನ್ಸ್ ತಂಡದ ನಾಯಕ ನಿತೀಶ್ Rana ಪರಸ್ಪರ ಜಗಳ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಸೃಷ್ಟಿಸಿದೆ. 10 ಓವರ್ನಲ್ಲಿ ನಿತೀಶ್ Rana ಕ್ರೀಸ್ನಲ್ಲಿ ಇದ್ದರು. ಈ ವೇಳೆ ರಾಠಿ ಬೌಲಿಂಗ್ ಹಾಕಲು ಓಡಿ ಬಂದಿದ್ರು ಬಾಲ್ ಎಸೆಯಲಿಲ್ಲ. ಇದಕ್ಕೆ ಸಿಟ್ಟಾದ Rana ರಾಠಿ ಮತ್ತೊಮ್ಮೆ ಬೌಲಿಂಗ್ ಹಾಕಲು ಬಂದಾದಾಗ ಕೈ ಎತ್ತಿ ತಡೆದು ಬೌಲಿಂಗ್ ನಿಲ್ಲಿಸಿದ್ರು. ನಂತರ ಎಸೆತವನ್ನ ರಿವರ್ಸ್ ಸ್ವೀಪ್ ಮೂಲಕ ಸಿಕ್ಸ್ಗೆ ಅಟ್ಟಿದ್ರು.
ಈ ಬೆನ್ನಲ್ಲೇ Rana ರಾಠಿ ಸ್ಟೈಲ್ನಲ್ಲಿ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿ ಕಿಚಾಯಿಸಿದ್ರು. ಇದಕ್ಕೆ ರಾಠಿ ಸಿಟ್ಟಾಗಿ ಏನೋ ಹೇಳಿದ್ದಾರೆ. ರಾಠಿ ಮಾತಿಗೆ ಕೋಪಗೊಂಡ Rana ಜಗಳ ಮಾಡುತ್ತಾ ರಾಠಿ ಹತ್ತಿರ ಬಂದರು. ಈ ಸಮಯದಲ್ಲಿ ಉಳಿದ ಆಟಗಾರರು ಮತ್ತು ಅಂಪೈರ್ ಮಧ್ಯಪ್ರವೇಶಿಸಿ Rana ಅವರನ್ನ ತಡೆದರು. ನಿತೀಶ್ Rana ಅವರ ಅಜೇಯ ಶತಕ 134 ರನ್ ನೆರವಿನಿಂದ ಡೆಲ್ಲಿ ಲಯನ್ಸ್ 3 ವಿಕೆಟ್ ನಷ್ಟಕ್ಕೆ 202 ರನ್ ಹೊಡೆದಿದ್ದು 7 ವಿಕೆಟ್ಗಳ ಜಯ ಸಾಧಿಸಿತು. ಅದರಲ್ಲೂ ದಿಗ್ವೇಶ್ ರಾಠಿ ಎಸೆದ 11 ಎಸೆತದಲ್ಲಿ Rana 38 ರನ್ ಅನ್ನ ಹೊಡೆದರು. 26 ವರ್ಷದ ದಿಗ್ವೇಶ್ ಈ ಬಾರಿಯ ಐಪಿಎಲ್ನಲ್ಲಿ ಕಮಾಲ್ ಮಾಡಿದ್ರು. 13 ಪಂದ್ಯಗಳಲ್ಲಿ 14 ವಿಕೆಟ್ ಪಡೆದು ಮಿಂಚಿದ್ರು. ಚೊಚ್ಚಲ ಐಪಿಎಲ್ ಆವೃತ್ತಿಯಲ್ಲಿ ಉದ್ದಟತನ ತೋರಿದ್ದಕ್ಕೆ ದಿಗ್ವೇಶ್ ಅವರನ್ನ ಅಮಾನತು ಮಾಡಲಾಗಿತ್ತು. ವಿಕೆಟ್ ಪಡೆದ ನಂತರ ನೋಟ್ಬುಕ್ ಸಂಭ್ರಮಾಚರಣೆ ಮಾಡಿದ್ದಕ್ಕಾಗಿ ರಾಠಿ ಅವರಿಗೆ ದಂಡವನ್ನ ವಿಧಿಸಲಾಗಿತ್ತು.